ಜನ ಸಿನ್ಮಾ ಚೆನ್ನಾಗಿದೆ ಸೋಷಿಯಲಿಸಂ ಒಳಗೊಂಡಿರ್ತಕ್ಕಂಥದ್ದು ಮತ್ತು ಪೊಲಿಟಿಕಲ್ ಗೇಮ್ನು ಸಹ ಒಳಗೊಂಡಿರ್ತಕ್ಕಂಥದ್ದು ಸಿನ್ಮಾ ಜಾತ್ರಾ ಮಹೋತ್ಸವದಲ್ಲಿ ಏನೆಲ್ಲ ಅವಘಡಗಳು ಈ ಸನ್ನಿವೇಶದಲ್ಲಿ ಬರ್ತವೆ ಅದು ಮುಖ್ಯ ಕಥಾವಸ್ತು ರಘುರಾಜನಂದು ಉತ್ತಮವಾಗಿ ನಾಯಕ ನಟರಾಗಿ ಮತ್ತು ಸತೀಶ್ ಅವರು ಉತ್ತಮ ನಿರ್ದೇಶಕರಾಗಿ ಸಿನಿಮಾದಲ್ಲಿ ಬಂದಿದ್ದಾರೆ ಇನ್ನು ಸ್ವಲ್ಪ ಯಶಸ್ವಿಯಾಗಿ ಮುಂದೆ ಬರುತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ ನೋಡೋಣ ಮುಂದೆ ಏನು ಕಾದ್ ನೋಡಬೇಕು ಜನಗಳಿಗೆ ಬಿಟ್ಟಿರ್ತಕ್ಕಂಥದ್ದು ಹೆಚ್ಚು ಹೆಚ್ಚು ಸಿನಿಮಾ ಥಿಯೇಟರ್ ಜನ ಬಂದು ಸಿನಿಮಾ ನೋಡೋದ್ರ ಮುಖಾಂತರ ಕನ್ನಡ ಸಿನಿಮಾನ ಅಭಿವೃದ್ಧಿಗೊಳಿಸ್ಬೇಕು ಮತ್ತು ಸಿನ್ಮಾ ಮುಂದೆ ಅವರು ಕೂಡ ರಂಗ ನಟರಾಗಿ ಬಂದವರು ಆದ್ದರಿಂದ ಮುಂದೆ ಒಳ್ಳೊಳ್ಳೆ ಯಶಸ್ಸಿನ ಆದಿ ಅವ್ರಿಗೆ ಸಿಗುತ್ತೆ ಅಂತ ಭಾವಿಸ್ತೀನಿ ಮೂವಿ ತುಂಬಾ ಚೆನ್ನಾಗಿದೆ ರೋಣ ಮೂವಿ ಎಲ್ಲಾರು ನೋಡ್ಬೇಕು ಬಂದು ಪ್ರತಿಯೊಬ್ರು ಫ್ಯಾಮಿಲಿಯಲ್ಲಿ ಬಂದು ನೋಡ್ಬೇಕು ತುಂಬಾ ದೇವ್ರ ಶಕ್ತಿ ಪವರ್ಫುಲ್ ತುಂಬಾ ಇದೆ ಪ್ರತಿಯೊಬ್ರು ನೋಡ್ಬೇಕು ಪ್ರತಿಯೊಂದ್ ಮನೆಯಲ್ಲಿ ನೋಡ್ಬೇಕು ಪ್ರತಿಯೊಬ್ರು ವೀಕ್ಷಕರು ಬಂದು ನೋಡ್ಲಿ ಅಂತ ದಯವಿಟ್ಟು ಕೇಳ್ಕೊಂತ ಇದ್ದೀವಿ ಅಂತ ಹೇಳಿ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಅಂದ್ರೆ ಒಂದು ಸಾಮಾಜಿಕ ನಾಯಕರು ಮತ್ತು ರಾಜಕೀಯ ನಾಯಕರಿಗೆ ಏನು ವ್ಯತ್ಯಾಸ ಇದೆ ಅಂತ ಹೇಳಿ ಚೆನ್ನಾಗಿ ಅಚ್ಚುಕಟ್ಟಾಗಿ ತೋರಿಸ್ಕೊಟ್ಟಿದ್ದಾರೆ ಇಂತಿಂತ ಒಳ್ಳೆ ಕನ್ನಡ ಮೂವಿಗಳು ಬರ್ತಾ ಇರಬೇಕು ಒಳ್ಳೆ ಪ್ರಯತ್ನ ಒಳ್ಳೆ ಪ್ರಾಮಿಸಿಂಗ್ ಆಕ್ಟರ್ ಕೂಡ ಇದ್ದಾರೆ ಒಳ್ಳೆ ಫ್ಯೂಚರ್ ಇದೆ ಅವ್ರಿಗೆ ಅಂಡ್ ಒಳ್ಳೆ ಕಂಟೆಂಟ್ ಇದೆ ಕನ್ನಡ ಅಂದ್ರೆ ಅತಿಯಾಗಿ ತುಂಬಾ ದಿನಗಳಾದ್ಮೇಲೆ ಬರ್ತಾವೆ ಈ ಥರ ಒಳ್ಳೊಳ್ಳೆ ಕಂಟೆಂಟ್ ಮೂವಿಗಳನ್ನ ದಯವಿಟ್ಟು ಎಲ್ಲರೂ ಕನ್ನಡ ಸಪೋರ್ಟ್ ಚಿತ್ರ ಮಂದಿರದಲ್ಲಿ ರೋಣ ಸಿನಿಮಾ ಇವಾಗ ತುಂಬಾನೇ ಅದ್ಭುತವಾಗಿ ಮೂಡಿ ಬಂದಿದೆ ರೋಣ ಸಿನಿಮಾ ಕೌಟುಂಬಿಕ ಕತೆ ಉಳ್ಳಂತ ಹಳ್ಳಿ ಸೊಗಡಿನ ಚಿತ್ರ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುವಂತ ಸಿನಿಮಾ ಈಗಿನ ಜನರೇಷನ್ಗೆ ಇದರಲ್ಲಿ ರಾಜಕೀಯ ಆಗಿರಬಹುದು ತಂದೆ ಮಗನ ಬಾಂಧವ್ಯ ಆಗಿರಬಹುದು ಸ್ನೇಹಿತರ ಒಗ್ಗಟ್ಟಾಗಿರ್ಬೋದು ತುಂಬಾ ಕಮರ್ಷಿಯಲ್ ಸೂಪರ್ ಡೂಪರ್ ಆಗಿದೆ ಹಾಗಾಗಿ ಹಾಡ್ಗಳಾಗಿರ್ಬೋದು ಕ್ಯಾಮ್ರಾ ವಾಕ್ಸ್ ಆಗಿರ್ಬೋದು ಎಡಿಟಿಂಗ್ಸ್ ಆಗಿರ್ಬೋದು ಎಲ್ಲಾನು ಚೆನ್ನಾಗಿದೆ ಪ್ರತಿಯೊಬ್ಬ ಪ್ರೇಕ್ಷಕನು ರೋಣ ಸಿನಿಮಾ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಸರ್ ಮೂವಿ ಮಾತ್ರ ಚೆನ್ನಾಗಿದೆ ಒಂದು ತಂದೆ ತಾಯಿ ಕುತ್ಕೊಂಡು ನೋಡುವಂತ ಮೂವಿ ಇದು ಅಲ್ಲಿ ಪೊಲಿಟಿಕಲ್ ಬಗ್ಗೆ ಏನೇನಿದೆ ಅನೇಕ ಇದೆ ಅದನ್ನ ಯಾವ್ದಾದ್ರು ತಡೆಗಟ್ಟಬಹುದು ಅದನ್ನು ತೋರಿಸಿದೆ ಇವಾಗ ಪೊಲಿಟಿಕಲ್ ಇಂದ ಆಗಿಲ್ಲ ಅಂದ್ರೆ ಸಾಮಾನ್ಯ ಜನರೇ ಇದನ್ನ ನೈ ಹೊದ್ಕೊಂತಾರೆ ಅದರಿಂದ ಒಂದು ಹೂವಿರಬಹುದು ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ ಇದು ಯಾರು ಸರ್ ಕನ್ನಡ ಸಿನಿಮಾ ಓಡಲ್ಲ ಅಂತ ಹೇಳೋದು ಬಂದ್ ನೋಡಿ ಸರ್ ಕನ್ನಡ ಸಿನಿಮಾ ರೀಚ್ ಆಗುತ್ತೆ ಬೇಗ

ಹಳೆ ಇದು ತೆಗಿಬೇಕು ಪ್ರತಿ ಒಂದು ಇದ್ರು ಮನವನಿಗೆ ತಿರ್ಬೇಕು ಚೆನ್ನಾಗಿದೆ ಸರ್ ಸಬ್ರು ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಒಂದು ಹೊಸದಾಗಿ ಟ್ರೈ ಮಾಡ್ತಾರೆ ಚೆನ್ನಾಗಿದೆ ಸರ್ ಹೊಸಬ್ರು ಯಾರು ಹೊಸ ಹೊಸಬ್ರು ಒಂದ್ಸಲ ಯಾರು ಸರ್ ಸರ್ ಫೈನ್ ಫಿಲಮ್ ಚೆನ್ನಾಗಿದೆ ತುಂಬಾ ಚೆನ್ನಾಗಿದೆ ಇದು ಹಳ್ಳಿಯ ಸೊಗಡನ್ನು ಒಳಗೊಂಡಿದೆ ಮತ್ತೆ ಹಿಂದೆ ಈಗ ಈಗಿನ ಕಾಲದಲ್ಲಿಲ್ಲ ಹಳೆದನ್ನೆಲ್ಲ ಮರಿತಾ ಇದಾರೆ ಇದನ್ನ ಮತ್ತೆ ಸಹ ಈ ಜಾತ್ರೆಗಳ ಮೂಲಕ ಮತ್ತೆ ಹಳ್ಳಿಯ ಸೊಗಡಿನ ಮೂಲಕ ಇದನ್ನ ಈ ತೋರಿಸ್ತಾ ಇದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ಬೋದು ಪ್ರತಿಯೊಬ್ಬರು ಬಂದು ಥಿಯೇಟರ್ ನಲ್ಲಿ ಫಿಲಂ ನೋಡಿ ಈ ಕನ್ನಡ ನಾಡಿನ ಜೊತೆ ಹರ್ಸಿದ್ರೆ ಇಲ್ಲಿ ಎಷ್ಟೋ ಪ್ರತಿಭೆಗಳು ಹೊರಗಡೆ ಬರ್ತವೆ ಯಾಕೆಂದ್ರೆ ಪ್ರಾಣ ಆ ಲೆಕ್ಕದೇನೆ ಎಪ್ಪಿ ಫಿಲಂ ಮಾಡಿದ್ದಾರೆ ಮತ್ತೆ ನಿರ್ದೇಶಕರು ಸಹ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ದಯಮಾಡಿ ಎಲ್ಲ ಕನ್ನಡಿಗರು ಬಂದು ಥಿಯೇಟರ್ ಎಷ್ಟೋ ಪ್ರತಿಫಲಿಸ್ತಾರೆ ರೋಣ ಟೈಟ್ಲ್ ಕೇಳಿದ್ರೆ ಮೈ ಚೋಮಾ ಏನ್ ಅನ್ಸದೆ ರೋಣ ಟೈಟ್ಲ್ ಕೇಳಿದ್ರೆ ಮೈ ಒಂಥರ ವೈಬ್ರೇಷನ್ ಬರುತ್ತೆ ಸ್ಟೋರಿ ಲೈನ್ ಸಕಲಾಗಿ ತಗೊಂಡಿದ್ದಾರೆ ಒಳ್ಳೆ ಸ್ಟೋರಿ ಲೈನ್ ತಗೊಂಡಿದ್ದಾರೆ ಸತೀಶ್ ಅವರು ಅಂಡ್ ಅದನ್ನ ಸ್ಕ್ರೀನ್ ಮುಂದೆ ತಂದಿದ್ದಾರೆ ಹೊಸ ಪ್ರಯತ್ನ ಅಂತ ಹೇಳಕ್ಕೆ ಬರಲ್ಲ ಅಷ್ಟು ಚೆನ್ನಾಗಿ ತಗೊಂಡಿದ್ದಾರೆ ಅಂಡ್ ಆಕ್ಷನ್ ಸೀಕ್ವೆನ್ಸ್ ಆಗಿರೋದು ಸ್ಟೋರಿ ಲೈನ್ ಅಂಡ್ ಮ್ಯೂಸಿಕ್ ಆಗಿರಬಹುದು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರೆ ಒಳ್ಳೆ ಪ್ರೆಸೆನ್ಸ್ ಕಾಣುತ್ತೆ ಚೆನ್ನಾಗಿ ಬಂದಿದೆ ಮೂಡ್ ಬಂದಿದೆ ಎಲ್ಲರೂ ಟೀಕ ಬಂದು ಮೂವಿ ನೋಡಿ ಅವ್ರಿಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಿದ್ದಾರೆ ನರ್ವಸ್ ಇತ್ತು ಜೊತೆಗೆ ಖುಷಿಗೂ ಇತ್ತು ಜನಗಳ ರಿವ್ಯೂ ಕೇಳಿದಾಗ ಅವರೆಲ್ಲ ತುಂಬಾ ಖುಷಿಪಟ್ಟಿದ್ದಾರೆ ಇನ್ನ ಮಿಕ್ಕಿದ್ದು ಇನ್ನ ಯಾರ್ಯಾರು ನಮ್ಮ ಸಿನಿಮಾ ನೋಡಿಲ್ವೋ ಎಲ್ಲರೂ ಆದಷ್ಟು ಬೇಗ ಹೋಗಿ ಥಿಯೇಟರ್ ಗಳಲ್ಲಿ ನಮ್ಮ ಸಿನಿಮಾ ನೋಡಿ ಅಂತ ಹೇಳ್ತಿದ್ದಾರೆ ಇಲ್ಲ ಖುಷಿ ಆಯ್ತು ಸರ್ ಅವ್ರು ನೋಡಿದಿರೋ ಒಂದು ಬಿಸಿಲ್ ಆಗಿರ್ಬೋದು ಒಂದು ಚೆನ್ನಾಗಿದೆ ಅಂತ ಆಮೇಲೆ ರಿವ್ಯೂ ಹೇಳೋದಾಗಿರ್ಬೋದು ಎಲ್ಲಾನು ಒಂದು ಖುಷಿ ಕೊಡ್ತು ಆ ಇನ್ನು ಇನ್ನು ಹೆಚ್ಚೆಚ್ಚು ಈ ಸಿನಿಮಾದಲ್ಲಿ ಇದೆ ಬೇರೆ ಬೇರೆ ಜನಗಳು ಇನ್ನೂ ಹೆಚ್ಚು ಬಂದು ನೋಡಿದಾಗ ತುಂಬಾ ಅದ್ಭುತವಾಗಿರುತ್ತೆ ಸಿನಿಮಾ ಅಂತ ಹೇಳ್ಬೋದು ಸರಿ ಈ ಸಿನಿಮಾದಲ್ಲಿ ಬೇಸಿಕಲಿ ಪೊಲಿಟಿಕಲ್ ಡ್ರಾಮಾನೇ ಮೇನ್ ಆಗಿರುತ್ತೆ ಜೊತೆಲಿ ಎಲ್ಲಾ ಎಲಿಮೆಂಟ್ಸ್ ಕೂಡ ಆ್ಯಡ್ ಆಗ್ತಾ ಹೋಗುತ್ತೆ ಈಗ ಹಳ್ಳಿಗಳಲ್ಲಿ ಯಾವ ತರ ಎಲ್ಲಾ ಇರುತ್ತೆ ಒಂದು ದೇವರಾಗಿರ್ಲಿ ಒಂದು ಒಂದು ಫನಿ ಎಲಿಮೆಂಟ್ಸ್ ಆಗಿರ್ಲಿ ಫೈಟ್ ಎಲ್ಲಾನು ಇರುತ್ತೆ ಸೊ ಅದೇ ರೀತಿ ಈ ರೋಣ ಸಿನಿಮಾದಲ್ಲಿ ಪ್ರತಿ ಒಂದು ಆಡ್ ಆಗಿರ್ತೀವಿ ಮುಂದೆ ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಮಾಡ್ಬೇಕು ಅಂತಾನೆ ಆಸೆ ಆಸೆ ಇಟ್ಕೊಂಡೇ ಬಂದಿದೀನಿ ಇದರಿಂದ ಒಂದಷ್ಟು ಆಪರ್ಚುನಿಟಿ ಬರುತ್ತೆ ಅಂತ ಅನ್ಕೊಂಡಿದೀನಿ ಎಲ್ಲಾ ಕರ್ನಾಟಕ ಜನತೆಗೂ ಕೇಳ್ಕೊತಾ ಇದ್ದೀನಿ ನಾವು ಇವತ್ತು ನಮ್ ಸಿನ್ಮಾ ರಿಲೀಸ್ ಆಗಿದೆ ನವೆಂಬರ್ ಏಳಕ್ಕೆ ಹಾಗೆ ಒಂದು ಇನ್ನ ಎಷ್ಟು ದಿವಸಗಳು ಹಂಗೆ ಉಳಿಸ್ಕೊಳ್ಳೋದು ಇರೋದು ನಮ್ಮ ನಿಮ್ ಕೈಯಲ್ಲಿ ನೀವು ಹೆಚ್ಚೆಚ್ಚು ನೋಡಿದಾಗ ನಮ್ಗೂ ಹೆಚ್ಚೆಚ್ಚು ಪ್ರೋತ್ಸಾಹ ಸಿಗುತ್ತೆ ನಿಮ್ಗೆ ಯಾವುದೇ ರೀತಿ ಮೋಸ ಹಾಕಿದಂಗೆ ನೀವು ಕೊಡೋ ನೂರು ನೂರ ಇಪ್ಪತ್ತು ರೂಪಾಯಿಗೆ ಮೋಸ ಇಲ್ದಿದಂಗೆ ಸಿನ್ಮಾ ಮಾಡಿದೀವಿ ನೋಡಿ ಇಷ್ಟ ಆದ್ರೆ ಒಂದಷ್ಟು ಜನಕ್ಕೆ ಹೇಳಿ ಫ್ರೆಂಡ್ಸ್ ಫ್ಯಾಮಿಲಿಗೆ ಎಲ್ಲಾರ್ಗು ಹೇಳಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು